ಬೇಕು. ಹಾಂ, ಇದರ ಬಗ್ಗೆ ನಾನು ಹೇಳಲೇಬೇಕು. ಯಾತಕ್ಕೆ ಇದನ್ನು ಹೇಳಬೇಕು ಅಂತಂದರೆ, ನಾನು ಮಾಧ್ಯಮದವನು, ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವರದಿಯನ್ನು ಅದು ಸತ್ಯದಿಂದ ದೂರ ಇದ್ದರೆ, ಅದು ನಿರಾಧಾರವಾಗಿದ್ದರೆ, ಸುಳ್ಳಾಗಿದ್ದರೆ, ಯಾವುದೋ ಕಾರಣದಿಂದ ಆಗಿದ್ದರೆ, ನಾನು ಅದಕ್ಕೆ ಸರಿಯಾಗಿರ್ತಕ್ಕಂಥ ಸ್ಪಷ್ಟನೆಯನ್ನು ಕೊಡಲಿಲ್ಲ ಅಂದರೆ ನೀವೆಲ್ಲ ಅವ್ರು ಹೇಳಿದ್ದೇ ಸರಿ ಅಂತ ಹೇಳ್ತೀರಿ. ಉದಾಹರಣೆಗೆ, ಹೋದ ಸರ್ತಿ ಬಂದಿರತಕ್ಕಂಥ ವೀರಪ್ಪನವರು ಇಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಮೊದಲನೇದಾಗಿ ನಾನು ಭಾಳ ದುಃಖದಿಂದ ಹೇಳ್ತಾ ಇದ್ದೀನಿ, ಏಕವಚನದಲ್ಲಿ ಅವರು ಭಾಷೆಯನ್ನು ಬಳಕೆ ಮಾಡಿದಾಗ, ಎರಡನೇದಾಗಿ ಅವರು ಭಾಷೆ ಬಳಸ್ತಾ ಇರಬೇಕಾದ್ರೆ ಅಧಿಕೃತವಾಗಿ ಬರ್ತಕ್ಕಂಥ ಪ್ರತಿನಿಧಿಗಳಿಗೆ ಊಟ ಕೊಡ್ತೇವೆ, ಊಟವನ್ನು ಉಳಿದವ್ರು ಕೊಡೋದಿಲ್ಲ ಅಂತ ಹೇಳಿದರು. ಇದು ಯಾವ ಕಾನೂನಿನ ಅಡಿಯಲ್ಲಿ ಹೇಳಿದ್ದಾರೆ, ಯಾವ ಸ್ಥಿತಿಯಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಎರಡನೇದಾಗಿ ನನ್ನ ಬಗ್ಗೆ ಮಾತನಾಡ್ಬೇಕಾರೆ ನೆಕ್ಸ್ಟ್ ಜೋಶಿ ಬರುವಾಗ ಅಂತ, ಜೋಶಿ ಅಂತಂದರೆ ನಾನು ಅವರ ಮನೆಯ ಕಾವಲುಗಾರ ಅಲ್ಲ. ಏಕವಚನದಲ್ಲಿ ಮಾತನಾಡ್ತಕ್ಕಂತಹ ಅಸಭ್ಯತನವನ್ನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಮಾತನಾಡ್ತಕ್ಕಂಥದ್ದನ್ನು ನಾನು ಜೊತೆಗೆ, ಇದು ಸಾಹಿತ್ಯ ಅಂದರೆ ಈ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಂದರೆ ಯಾವ ಥರ, ನಾನು ನಿಮ್ಗೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಾಸ್ತಿ ಅವರಾದಾಗ ಅವರು ಡೆಪ್ಟಿ ಕಮಿಷನರ್ ಆಗಿರ್ತಾರೆ. ಡೆಪ್ಟಿ ಕಮಿಷನರ್ ಆದಾಗ ಅವರು ಮನೆಗೆ ಹೋಗಿ ಕಾರನ್ನು ಬಿಟ್ಟು, ಚಪ್ಪಲಿಯನ್ನು ಬಿಟ್ಟು ಸಾಹಿತ್ಯ ಪರಿಷತ್ತಿಗೆ ಬರೀ ಕಾಲಲ್ಲಿ ಬರ್ತಾಯಿದ್ರು. ಅದು ಸಾಹಿತ್ಯ ಪರಿಷತ್ತಿನ ಘನತೆ, ಗೌರವ. ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾದಾಗ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಭೇಟಿ ಆಗ್ತಬೇಕಂದಾಗ ಅವ್ರು ಹೇಗೆ ಬರ್ತಾರಂತ ಕೇಳಿದ್ರು. ಸರ್, ಅವ್ರಿಗೆ ವೆಹಿಕಲ್ ಇಲ್ಲ, ಆಟೋದಲ್ಲಿ ಬರ್ತಾರೆ ಅಂದರೆ ನನ್ನ ಕಾರ್ ಕಳಿಸಿ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳ ಕಾರಲ್ಲಿ ಹೋದಾಗ ಅವ್ರ ಮೇಲ್ಗಡೆ ಕೂತ್ಕೊಂಡಿರಲಿಲ್ಲ, ಕೆಳಗಡೆ ಅವರನ್ನು ಸ್ವಾಗತ ಮಾಡಿ ಜೊತೆಗೆ ಚರ್ಚೆ ಮಾಡಿ, ಚರ್ಚೆ ಮಾಡಿದಾಗ ಏನು ಹೇಳ್ತಾಯಿದ್ರು ಅಂದರೆ, ನಿಮ್ಮ ಚರ್ಚೆ ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ಥರ ಇರಬೇಕು, ಸರ್ಕಾರ ಯಾವ ಥರ ಅದಕ್ಕೆ ನಾವು ಪ್ರತಿಸ್ಪಂದಿಸಬೇಕು, ದಯವಿಟ್ಟು ನೀವು ನನಗೆ ಹೇಳಿ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿ ಅಲ್ಲಿ ಅದೇ ತರಹ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಇಂತಹ ಸಾಹಿತ್ಯ ಪರಿಷತ್ತಿನ ಘನತೆ ಇದೆ, ಗೌರವ ಇದೆ. ಇದು ನೆಕ್ಸ್ಟ್ ಜೋಶಿ ಬಂದಾಗ ಅಂತ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು ಸೌಜನ್ಯ, ಅದಕ್ಕೆ ಅಲ್ಲೋ ಸೌಜನ್ಯಕ್ಕೆ ಭಾಳ ದೂರವಾಗಿರ್ತಕ್ಕಂಥದ್ದು, ಸಂಸ್ಕೃತಿಗೆ ಭಾಳ ದೂರವಾಗಿರ್ತಕ್ಕಂಥದ್ದು.
ಇಲ್ಲ, ಆ ಭಾವನೆಯಲ್ಲಿ ಮಾತಾಡಿಲ್ಲ.
ಕನ್ನಡ ಸರ್, ಈಗ ಒಂದು
ಉದಾಹರಣೆಗೆ ತಾವೇ ಮಾತಾಡುವಾಗ ಮಾಸ್ತಿ ಅಂತ ಸಂಬೋಧಿಸಿದ್ದೀರಿ, ಹಿಂದೆ ಮುಂದೆ ಏನು ಸೇರಿಸಿಲ್ಲ.
ಸರ್ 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 ಒಂದು ನಿಮಿಷ, ನಾನು ಇಲ್ಲ ಇಲ್ಲ ಸಹಜವಾಗಿ ಅನ್ನೋ ನೋಡಿ, ಇಲ್ಲ ಇಲ್ಲ ಸರ್, ಖಂಡಿತವಾಗಿ
ಅದು ಸಹಜವಾಗಿ ಮಾತನ್ನ ವಿನ ಅದನ್ನ ಆ ರೀತಿಯಲ್ಲಿ ನಾವು ತಗೊಳ್ಳೋದಕ್ಕೆ ಅಂತ ನನ್ನ ಅನಿಸಿಕೆ.
ಅವತ್ತು ಎಲ್ಲರೂ ಇದ್ವಿ ನಾವು,
ಅದು ಅಷ್ಟೊಂದು ಕಡೆಯಾಗಿ ಮಾತನಾಡಬೇಕು ಅನ್ನೋ
ಸರ್ ಒಂದು ನಿಮಿಷ
ಮಾತಾಡಿಲ್ಲ.
ಭಾವನೆ ಅಲ್ಲ.
ಅದು ಈಗ ನೀವೇ ಉಚ್ಚರಿಸಿದ್ರಿ, ಏನಂತ ಮಾಸ್ತಿಯವರು ಅಂತ
ಸರ್. ಮಾಸ್ತಿಯವರು ಸರ್ ನೋಡಿ, ನಾನು ನೋಡಿ ನಾನು ಒಂದು ನಿಮಿಷ ಸರ್, ಇವಾಗ ನನ್ನ ಅನಿಸಿಕೆ ನಾನು ಹೇಳಲೇಬೇಕು.
ಅದೇ ತಮ್ಮಲ್ಲಿ ಬಂದಿರುವಂತ ಸಂದರ್ಭ.
ನನ್ನ ಅನಿಸಿಕೆ ನಾನು ಹೇಳಲೇಬೇಕು. ನಾನು ಮಾಧ್ಯಮದವನು. ಎರಡನೇದಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೀನಿ. ನಾನು ಸಾಹಿತ್ಯ ಪರಿಷತ್ತಿನಲ್ಲಿ ಕನ್ನಡಿಗರಿಂದ ಚುನಾಯಿತನಾಗಿರ್ತಕ್ಕಂಥ ಏಕೈಕ ವ್ಯಕ್ತಿ. ರಾಜಕಾರಣಿಗಳು ಕನ್ನಡಿಗರಿಂದ ಆಗೋದಿಲ್ಲ, ಅವ್ರು ಬೇರೆ, ಅವ್ರು ಏನಂದರೆ ಮತದಾರರಿಂದ ಆಗ್ತಾರೆ. ಆದರೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸಮಸ್ತ ಕನ್ನಡಿಗರಿಂದ ಚುನಾಯಿತನಾಗಿರ್ತಕ್ಕಂಥ ಏಕೈಕ ಅಧ್ಯಕ್ಷ. ಎರಡನೇದಾಗಿ ನಾನು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದೀನಿ. ಅತ್ಯಂತ ಹೆಚ್ಚು, ಸರ್ ದಯವಿಟ್ಟು ಕೇಳಿಸ್ಕೊಳ್ಳಿ, ಅತ್ಯಂತ ಹೆಚ್ಚು ಮತಗಳನ್ನು ಪಡೆದು 20 ನನ್ನ ಪ್ರತಿಸ್ಪರ್ಧಿಗಳ ಠೇವಣಿಯನ್ನು ಕಳೆದು. ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಇವತ್ತಿನವರೆಗೆ ಯಾರೂ ಇತಿಹಾಸವನ್ನು ಸೃಷ್ಟಿ ಮಾಡಿಲ್ಲ. ನನಗೆ ನನ್ನದೇ ಆಗಿರ್ತಕ್ಕಂಥ, ಇವಾಗ ಉದಾಹರಣೆಗೆ ಏನು ಹೇಳಿದ್ರು ಗೊತ್ತಾ, ಯಾತಕ್ಕೆ ಅನ್ನೋದು ಹೇಳ್ತಾ ಇದ್ದೀನಿ. ನನಗೆ ನನ್ನದೇ ಆಗಿರ್ತಕ್ಕಂಥ, ಎರಡನೇದಾಗಿ ದೂರದರ್ಶನದಲ್ಲಿ ಕೆಲಸವನ್ನು ಮಾಡಿ ಅಲ್ಲಿ ತೋರಿಸಿ ಬಂದಿರತಕ್ಕಂಥ ವ್ಯಕ್ತಿಯಾಗಿರಬೇಕಾದ್ರೆ ನನ್ನದೇ ಆಗಿರ್ತಕ್ಕಂಥ ಬೆಂಬಲಿಗರಿದ್ದಾರೆ. ಅವ್ರು ಈಗಾಗಲೇ ಹೇಳಿದರು ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮ್ಗೆ ಇದನ್ನು ಹೇಳ್ತಾ ಇರೋದು. ಇದನ್ನು ನಾನು ಬೇಡ ಅಂತ ಹೇಳಿದೆ, ಬೀದರಲ್ಲಿ ಮಾನನಷ್ಟ, ಯಾಕಂದರೆ ನಾನು ಓಟ್ ಹಾಕಿದ್ದೇನೆ ಸರ್ ನಿಮಗೆ, ಏಕವಚನದಲ್ಲಿ ನಮ್ಮ ಅಧ್ಯಕ್ಷರಿಗೆ ಮಾತಾಡ್ತಾರೆ ಅಂದರೆ ಏನು ಹೇಳಿದ್ರು ಅರ್ಥ ಅಂತ ನಾವು ಕೇಳಿದಾಗ ನಾನು ಉತ್ತರ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಆ ದೃಷ್ಟಿಯಿಂದ ಹೇಳ್ತಾ ಇರೋದು. ಹಾಗಾಗಿ ಎರಡನೇದಾಗಿ ನನಗೆ ಇನ್ನೊಂದು ಭಾಳ ದುಃಖ ಅಂದರೆ, ನಾನು ಇದನ್ನು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಇದು ಬಂದಿರತಕ್ಕಂಥದ್ದು. ಇದರಲ್ಲಿ ಏನು ಹೇಳಿದರು, ಅಮೇರಿಕಾಗೆ ಹೋಗಬೇಕು, ಅಲ್ಲಿಯವರನ್ನು ಕರೆತರಬೇಕೆಂದು ಕೆಲವರಿಗೆ ಚಟ, ಇದು ಕೂಡ ಸರಿಯಲ್ಲ ಎಂದು ಮಾರ್ಮಿಕವಾಗಿ ನುಡಿದಿರುವಂಥ ರಿಪೋರ್ಟ್ ಆಗಿದೆ. ನಾವು ಮೂರು ಜನ, ಮೂರು ಗೌರವಾನ್ವಿತರು, ಸಮಾಜದಲ್ಲಿ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ನಾವು ಮಂಡ್ಯದ ಪರವಾಗಿ ನಾವು ಹೋಗಿರ್ತಕ್ಕಂಥದ್ದು. ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮಿಗಳಿಗೆ ಚಟ ಇದೆಯಾ ಹೋಗೋದಕ್ಕೆ? ನಾನು ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಮಂಡ್ಯದ ಜನತೆ ಬರಬೇಕು ಅಂತ ಅಕ್ಕ ಸಮ್ಮೇಳನದಲ್ಲಿ ನಾವು ಭಾಗವಹಿಸಿ ನಾವು ಅರಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವಲ್ಲಿ ಜಾಗವನ್ನು ನೋಡೋದಕ್ಕೆ ಹೋಗಿಲ್ಲ ನಾವು. ಎರಡನೇದಾಗಿ, ಹಾಗಾದರೆ ಪರಮ ಪೂಜ್ಯ ಶ್ರೀ ನಮ್ಮ ಈ ಮಹಾಪೋಷಕರು ನಮ್ಮ, ಯಾತಕ್ಕೆ ಅಂದರೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಮಹಾಪೋಷಕರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳವರ ಬಗ್ಗೆ ಚಟ ಇದೆ ಅಂತ ಹೇಳಿದ್ರೆ ನಾನು ಅದನ್ನು ಸುಮ್ಮನೆ ಕೂತ್ಕೋಬೇಕಾ? ಎರಡನೇದಾಗಿ ಉಸ್ತುವಾರಿ ಸಚಿವರು ಸಹಿತ ಅಕ್ಕ ಸಮ್ಮೇಳನದಲ್ಲಿ ಅದೇ ಹೇಳಿದರು, ಅವ್ರಿಗೂ ಹೋಗ್ಬೇಕಂತ ಚಟ ಇದೆಯಾ? ಮಾತನಾಡಬೇಕಾದ್ರೆ ಸರ್, ನಾವು ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥವ್ರು. ಇವರು ಮಾತಾಡಲ್ದೆ ಬೇರೆಯವರು ಮಾತಾಡಿದ್ರೆ ನಾನು ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.